ಸೊರಬ ಪುರಸಭೆಯ 10ನೇ ಅವಧಿಯ ಮೀಸಲಾತಿಗೆ ನಡೆದ ಚುನಾವಣೆಯಲ್ಲಿ ಎಸ್ಸಿ ಪುರುಷ ಸ್ಥಾನಕ್ಕೆ ಮೀಸಲಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಬಿಜೆಪಿ ಪಕ್ಷದ ಪ್ರಭು ಮೇಸ್ತ್ರಿ ಆಯ್ಕೆಯಾಗಿದ್ದಾರೆ. ಇನ್ನು ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ 8 ಜನ ಸದಸ್ಯರು ಕೈ ಎತ್ತುವ ಮೂಲಕ Congress ಪಕ್ಷದ ಶ್ರೀರಂಜನಿ ಪ್ರವೀಣ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಈ ಮೂಲಕ Congress ಭದ್ರಕೋಟೆಯಲ್ಲಿ ಬಿಜೆಪಿ ಹರಡಿದಂತಾಗಿದೆ. ಪುರಸಭೆಯಲ್ಲಿ ಬಿಜೆಪಿ 6 ಸದಸ್ಯರನ್ನು ಹೊಂದಿದೆ, ಜೆಡಿಎಸ್ ಒಬ್ಬ ಸದಸ್ಯರಿದ್ದಾರೆ, Congress 4 ಸದಸ್ಯರಿದ್ದಾರೆ, ಪಕ್ಷೇತರ ಸದಸ್ಯರು ಒಬ್ಬರಿದ್ದಾರೆ. ಇನ್ನು ವಿಧಾನ ಪರಿಷತ್ ಸದಸ್ಯರು MLC ಅವರಿಗೆ ಒಂದು ವೋಟ್ ಇದೆ, ಶಾಸಕರಿಗೆ ಒಂದು ವೋಟ್ ಇದೆ, ಸಂಸದರಿಗೆ ಒಂದು ವೋಟ್ ಇದೆ. ಇನ್ನು ಸೊರಬ ಪುರಸಭೆಯಲ್ಲಿ ಬಿಜೆಪಿ ಸದಸ್ಯ ಪ್ರಭು ಮೇಸ್ತ್ರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, Congress ಮುಖಂಡರು ಎಲ್ಲರೂ ಸಹ ತಮ್ಮ ಅಭ್ಯರ್ಥಿಯ ಗೆಲುವಿಗೆ ಸಂಭ್ರಮಿಸಿದ್ದಾರೆ.
ಅರಳಿದೆ, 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 ಅರಳಿದೆ. ಪ್ರಭು ಮೇಸ್ತ್ರಿಗೆ, ನೂತನ ಅಧ್ಯಕ್ಷ ಪ್ರಭು ಮೇಸ್ತ್ರಿಗೆ, ನೂತನ ಅಧ್ಯಕ್ಷರಾದ ಪ್ರಭು ಮೇಸ್ತ್ರಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ. ಅರಳಿದೆ, ಅರಳಿದೆ.